ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣ ಕಿಷ್ಕಿಂಧಾಕಾಂಡದ ಇಪ್ಪತ್ತೊಂಬತ್ತನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಶ್ರೀರಾಮಚಂದ್ರನು ಲಕ್ಷ್ಮಣನೊಡನೆ ಪ್ರಸ್ರವಣಗಿರಿಯ ಮೇಲೆ ಕುಳಿತು ಆತನು ಮಳೆಗಾಲದ ವಿಳಂಬವನ್ನು, ಅಂದರೆ ಮಳೆಗಾಲವು ಮುಗಿಯುವುದನ್ನೇ ಕಾಯುತ್ತಿರುವನು. ಇತ್ತ ಸುಗ್ರೀವನು ಕಿಷ್ಕಿಂಧೆಯಲ್ಲಿ ರಾಜ್ಯಭಾರವನ್ನು ಮಾಡುತ್ತಾ ತನ್ನ ರಾಜ್ಯಭಾರದಲ್ಲಿ ಮುಳುಗಿ ಹೋಗಿರುವನು. ಮಳೆಗಾಲವು ಮುಗಿದ ನಂತರ ಶರದೃತುವಿನಲ್ಲಿ ಆತನು ಸೀತಾನ್ವೇಷಣೆಯ ಕಾರ್ಯವನ್ನು ಆರಂಭಿಸಬೇಕಾಗಿದೆ. ಶ್ರೀರಾಮನು ವರ್ಣನೆಯನ್ನು ಮಾಡುವಾಗಲೇ ಭಾದ್ರಪದ ಮಾಸವು ಬಂದಿರುವುದನ್ನು, ವೇದಾಧ್ಯಯನದ ಕಾಲವು ಆರಂಭವಾಗಿರುವುದನ್ನು ಸೂಚಿಸುತ್ತಿರುವನು. ಅಂದರೆ ಭಾದ್ರಪದವು ಮುಗಿದೊಡನೆ ಅಶ್ವಯುಜ ಮಾಸವು ಬಂದು ಮಳೆಗಾಲವು ಮುಗಿದು ಚಳಿಗಾಲವು ಆರಂಭವಾಗಲಿದೆ. ಸಮೀಕ್ಷ್ಯ ವಿಮಲಂ ವ್ಯೋಮಗತ ವಿದ್ಯುದ್ಫಲಾಹಕಂ ಸಾರಸಾರವಸಂಘುಷ್ಟಂ ರಮ್ಯಚೋತ್ಸ್ಯನುಲೇಪನಂ ಸಮೃದ್ಧಾರ್ಥಂ ಚ ಸುಗ್ರೀವಂ ಮಂದಧರ್ಮಾರ್ಥ ಸಂಗ್ರಹಂ ಅತ್ಯರ್ಥಚಾಸತಂ ಚತ್ಯರ್ಥಚಾಸತಾಂ ಮಾರ್ಗಮೇಕಾಂತಗತಮಾನಸಂ ನಿವೃತ್ತಕಾರ್ಯಂ ಸಿದ್ಧಾರ್ಥಂ ಪ್ರಮದಾಭಿರಥಂ ಸದಾ ಪ್ರಾಪ್ತವಂತಮಭಿಪ್ರೇತಾನ್ ಸರ್ವಾನೇವ ಮನೋರಥಾಂ ಸ್ವಾಂಚ ಪತ್ನಿಮಭಿಪ್ರೇತಾಂ ತಾರಾಂ ಚಾಪಿ ಸಮೀಪ್ಸಿತಾಂ ವಿಹರಂತಮಹೋರಾತ್ರಂ ಕೃತಾರ್ಥಂ ವಿಗತಜ್ವರಂ ಕ್ರೀಡಂತಮಿವ ದೇವೇಶಂ ಗಂಧರ್ವಾಪ್ಸರಸಾಂ ಗಣೈಃ ಮಂತ್ರಿಶೂನ್ಯಸ್ತಕಾರ್ಯಂಚ ಮಂತ್ರಿಣಾಮನವೀಕ್ಷಕಂ ಉಚ್ಛಿನ್ನರಾಜ್ಯಸಂದೇಹಂ ಕಾಮವೃತ್ತಮಿವ ಸ್ಥಿತಂ ನಿಶ್ಚಿತಾರ್ಥೋರ್ತಕಾಲಧರ್ಮವಿಶೇಷವಿತ್ ಪ್ರಸಾದ್ಯವಾಕ್ಯೈರ್ವಿವಿಧೈರ್ಹೇತುಮದ್ಭಿರ್ಮನೋರಮೈಃ ವಾಕ್ಯವಿದ್ವಾಕ್ಯತದ್ವಜ್ಞತ್ವಜ್ಞಂ ಹರಿಶಂ ಹರೀಶಂ ಮಾರುತಾತ್ಮಜಃ ಹಿತಂ ತಥ್ಯಂ ಚ ಪಥ್ಯಂ ಚ ಸಾಮಧರ್ಮಾರ್ಥನೀತಿಮತ್ ಪ್ರಣಯ ಪ್ರೀತಿ ಸಂಯುಕ್ತಂ ವಿಶ್ವಾಸಕೃತ ನಿಶ್ಚಯಂ. ಪವನಕುಮಾರ ಹನುಮಂತನು ಶಾಸ್ತ್ರದ ನಿಶ್ಚಿತ ಸಿದ್ಧಾಂತವನ್ನು ಬಲ್ಲವನಾಗಿದ್ದನು. ಏನು ಮಾಡಬೇಕು, ಏನು ಮಾಡಬಾರದು ಇದರ ಯಥಾರ್ಥ ಜ್ಞಾನ ಅವನಿಗೆ ಇತ್ತು. ಯಾವ ಸಮಯದಲ್ಲಿ ಯಾವ ವಿಶೇಷ ಧರ್ಮವನ್ನು ಪಾಲಿಸಬೇಕೆಂಬುದು ಅವನಿಗೆ ಚೆನ್ನಾಗಿ ತಿಳಿದಿತ್ತು. ಮಾತಿನ ಕಲೆಯ ಜ್ಞಾನವು ಅವನಿಗೆ ಚೆನ್ನಾಗಿತ್ತು. ಆಕಾಶ ನಿರ್ಮಲವಾದುದನ್ನು ಅವನು ನೋಡಿದನು, ಅಂದರೆ ಮಳೆಗಾಲವು ಮುಗಿದು ಚಳಿಗಾಲವು ಆರಂಭವಾಗುತ್ತಿರುವುದನ್ನು.
ಈಗ ಅದರಲ್ಲಿ ಮೋಡಗಳಾಗಲಿ ವಿದ್ಯುತ್ತಾಗಲಿ ಕಾಣುತ್ತಿರಲಿಲ್ಲ. ಅಂತರಿಕ್ಷದಲ್ಲಿ ಎಲ್ಲೆಡೆ ಸಾರಸ ಪಕ್ಷಿಗಳು ಹಾರಾಡುತ್ತಿದ್ದವು ಮತ್ತು ಅವುಗಳ ಕೂಗು ಕೇಳಿಸುತ್ತಿತ್ತು. ಶ್ವೇತಚಂದನದಂತಹ ರಮಣೀಯ ಬೆಳದಿಂಗಳ ಲೇಪ ಹೆಚ್ಚಿದಂತೆ ಆಕಾಶವು ಕಂಡುಬರುತ್ತಿತ್ತು. ಸುಗ್ರೀವನ ಪ್ರಯೋಜನ ಸಿದ್ಧವಾದ್ದರಿಂದ ಅವನು ಧರ್ಮ ಮತ್ತು ಅರ್ಥದ ಸಂಗ್ರಹದಲ್ಲಿ ಶಿಥಿಲತೆ ತೋರುತ್ತಿರುವನು. ಅಸಾಧು ಪುರುಷರ ಮಾರ್ಗ ಅಂದರೆ ಕಾಮಸೇವನವನ್ನೇ ಹೆಚ್ಚು ಆಶ್ರಯಿಸಿರುವನು. ಏಕಾಂತದಲ್ಲಿ ಅಂದರೆ ಅಲ್ಲಿ ಸ್ತ್ರೀ ಸಂಘದಲ್ಲಿ ಯಾವುದೇ ಬಾಧೆಯೇ ಇಲ್ಲದ್ದರಿಂದ ಅದರಲ್ಲಿಯೇ ಆತನ ಮನಸ್ಸು ತೊಡಗಿದೆ. ಅವನ ಕಾರ್ಯ ಪೂರ್ಣಗೊಂಡಿದೆ. ಅವನ ಅಭೀಷ್ಟ ಪ್ರಯೋಜನ ಸಿದ್ಧಗೊಂಡಿದೆ. ಈಗ ಅವನು ಸಹ ಸದಾ ಯುವತಿ ಸ್ತ್ರೀಯರೊಂದಿಗೆ ಕ್ರೀಡಾ ವಿಲಾಸದಲ್ಲೇ ತೊಡಗಿರುತ್ತಾನೆ. ಅವನು ತನ್ನ ಎಲ್ಲ ಬೇಕಾದ ಮನೋರಥಗಳನ್ನು ಪಡೆದುಕೊಂಡಿರುವನು. ತನ್ನ ಮನೋವಾಂಛಿತ ಪತ್ನಿ ರುಮೆಯನ್ನು ಹಾಗೂ ಅಭೀಷ್ಟ ಸುಂದರಿ ತಾರೆಯನ್ನು ಪಡೆದುಕೊಂಡು ಈಗ ಅವನು ಕೃತಕೃತ್ಯನಾಗಿ ನಿಶ್ಚಿಂತನಾಗಿರುವನು. ನೆನಪಿರಲಿ, ಈ ಸಂದರ್ಭದಲ್ಲಿ ವಾಲಿಯು ಮೃತನಾಗಿರುವುದರಿಂದ ಸುಗ್ರೀವನು ತಾರೆಯನ್ನು ಹೊಂದುವುದು ದೋಷವೆಂದು ಎಣಿಸಲಾಗುವುದಿಲ್ಲ. ಹಗಲು ರಾತ್ರಿ ಭೋಗ ವಿಲಾಸದಲ್ಲೇ ತೊಡಗಿರುತ್ತಾನೆ. ದೇವೇಂದ್ರನು ಗಂಧರ್ವರೊಂದಿಗೆ ಅಪ್ಸರೆಯರೊಂದಿಗೆ ಕ್ರೀಡೆಯಲ್ಲಿ ತತ್ಪರನಾಗಿರುವಂತೆಯೇ ಸುಗ್ರೀವನು ಕೂಡ ತನ್ನ ಮಂತ್ರಿಗಳ ಮೇಲೆ ರಾಜ್ಯಭಾರದ ಹೊಣೆಯನ್ನು ಒಪ್ಪಿಸಿ ಕ್ರೀಡಾ ವಿಹಾರದಲ್ಲೇ ತತ್ಪರನಾಗಿದ್ದಾನೆ. ಮಂತ್ರಿಗಳ ಕಾರ್ಯವನ್ನು ಎಂದೂ ನೋಡುವುದಿಲ್ಲ. ಮಂತ್ರಿಗಳ ಸಜ್ಜನಿಕೆಯಿಂದಾಗಿ ರಾಜ್ಯಕ್ಕೆ ಯಾವುದೇ ರೀತಿಯ ಹಾನಿಯುಂಟಾಗುವ ಸಂಭವ ಇಲ್ಲದಿದ್ದರೂ ಸ್ವತಃ ಸುಗ್ರೀವನು ಸ್ವೇಚ್ಛಾಚಾರಿಯಾಗಿದ್ದಾನೆ. ಇದೆಲ್ಲವನ್ನು ವಿಚಾರ ಮಾಡಿ ಹನುಮಂತನು ವಾನರ ರಾಜ ಸುಗ್ರೀವನ ಬಳಿಗೆ ಹೋಗಿ ಅವನಿಗೆ ಯುಕ್ತಿಯುಕ್ತವಾಗಿ ಹಾಗೂ ಮನೋರಮ ಮಾತಿನಿಂದ ಪ್ರಸನ್ನಗೊಳಿಸಿ ಮಾತಿನ ಮರ್ಮವನ್ನು ಬಲ್ಲ ಸುಗ್ರೀವನಲ್ಲಿ ಹಿತಕರ, ಸತ್ಯವಾದ, ಲಾಭದಾಯಕವಾದ ಸಾಮ ಧರ್ಮ ಅರ್ಥನೀತಿಯಿಂದ ಯುಕ್ತ ಶಾಸ್ತ್ರವಿಶ್ವಾಸಿ ಪುರುಷರ ನಿಶ್ಚಯ ಸಂಪನ್ನ ಹಾಗೂ ಪ್ರೇಮ ಪ್ರಸನ್ನತೆ ತುಂಬಿದ ಮಾತನ್ನು ಹೇಳಿದನು. ರಾಜ್ಯಂ ಪ್ರಾಪ್ತಂ ಯಶಶ್ಚೈವ ಕೌಲಿ ಶ್ರೀರಭಿವರ್ಧಿತಾ ಮಿತ್ರಾಣಾಂ ಸಂಗ್ರಹಶೇಷಸ್ತದ್ಭವಾನ್ ಕರ್ತುಮರ್ಹಸಿ ತದ್ಭವಾನ್ ಕರ್ತುಮರ್ಹತಿ. ರಾಜನೇ, ನೀನು ರಾಜ್ಯವನ್ನು ಯಶಸ್ಸನ್ನು ಪಡೆದುಕೊಂಡೆ ಹಾಗೂ ಕುಲ ಪರಂಪರೆಯಿಂದ ಬಂದಿರುವ ಲಕ್ಷ್ಮಿಯನ್ನು ಹೆಚ್ಚಿಸಿರುವೆ. ಆದರೆ ಈಗ ಮಿತ್ರರನ್ನು ತನ್ನವರಾಗಿಸಿಕೊಳ್ಳುವ ಕಾರ್ಯ ಉಳಿದಿದೆ. ಅದನ್ನು ನೀನು ಈಗ ಪೂರ್ಣಗೊಳಿಸಬೇಕಾಗಿದೆ. ಯೋ ಹಿ ಮಿತ್ರೇಷು ಯೋ ಹಿ ಮಿತ್ರೇಷು ಕಾಲಜ್ಞ ಸತತಂ ಸಾಧು ವರ್ತತೆ ತಸ್ಯ ರಾಜ್ಯಂ ಚ ಕೀರ್ತಿಶ್ಚ ಪ್ರತಾಪಶ್ಚಪಿ ವರ್ಧತೆ. ಯಾವಾಗ ಪ್ರತ್ಯುಪಕಾರ ಮಾಡಬೇಕು ಎಂಬ ಮಾತನ್ನು ತಿಳಿದು ಮಿತ್ರರ ಕುರಿತು ಸದಾ ಒಳ್ಳೆಯವನಾಗಿ ವರ್ತಿಸುವ ರಾಜನ ರಾಜ್ಯ, ಯಶ, ಪ್ರತಾಪದ ವೃದ್ಧಿಯಾಗುತ್ತದೆ.
ಯಸ್ಯ ಕೋಶಶ್ಚ ದಂಡಶ್ಚ ಮಿತ್ರಾಣ್ಯಾತ್ಮಾ ಚ ಭೂಮಿಪ ಸಮವೇತಾನಿ ಸರ್ವಾಣಿ ಸರಾಜ್ಯಂ ಮಹದಶ್ನುತೆ. ಪೃಥಿವೀಪತೆ, ಯಾವ ರಾಜನ ಕೋಶ, ದಂಡ ಅಂದರೆ ಸೈನ್ಯ, ಮಿತ್ರ ಮತ್ತು ತನ್ನ ಶರೀರ ಇವೆಲ್ಲವೂ ಸಮವಾಗಿ ತನ್ನ ವಶದಲ್ಲಿ ಇರುತ್ತದೆಯೋ ಅವನು ವಿಶಾಲ ರಾಜ್ಯವನ್ನು ಪಾಲಿಸುತ್ತಾ ಅನುಭವಿಸುತ್ತಾನೆ. ತದ್ಭವಾನ್ ವೃತ್ತ ಸಂಪನ್ನ ಸ್ಥಿತಪತಿ ಸ್ಥಿತಃ ಪಥಿ ನಿರತ್ಯಯೇ ಮಿತ್ರಾರ್ಥಮಭಿನೀತಾರ್ಥಂ ಯಥಾವತ್ ಕರ್ತುಮರ್ಹತಿ. ನೀನು ಸದಾಚಾರ ಸಂಪನ್ನನಾಗಿದ್ದು ನಿತ್ಯ ಸನಾತನ ಧರ್ಮ ಮಾರ್ಗದಲ್ಲಿ ಸ್ಥಿತನಾಗಿರುವೆ. ಆದ್ದರಿಂದ ಮಿತ್ರನ ಕಾರ್ಯವನ್ನು ಸಫಲಗೊಳಿಸಲು ಮಾಡಿದ ಪ್ರತಿಜ್ಞೆಯನ್ನು ಯಥೋಚಿತವಾಗಿ ಪೂರ್ಣಗೊಳಿಸು. ಸಂತ್ಯಜ್ಯ ಸರ್ವಕರ್ಮಾಣಿ ಮಿತ್ರಾರ್ಥೇಯೋ ನ ವರ್ತತೆ ಸಂಭ್ರಮಾತ್ ವಿಕೃತೋ ಸಾಹ ಸಂಭ್ರಮಾದ್ವಿಕೃತೋತ್ಸಾಹ ಸೋರ್ಥೇ ನಾವರು ನಾವರುದ್ಧತೆ. ತನ್ನ ಎಲ್ಲ ಕಾರ್ಯವನ್ನು ಬಿಟ್ಟು ಮಿತ್ರನ ಕಾರ್ಯ ಸಿದ್ಧಗೊಳಿಸಲು ವಿಶೇಷ ಉತ್ಸಾಹದಿಂದ ಶೀಘ್ರವಾಗಿ ತೊಡಗದೇ ಇರುವವನು ಅನರ್ಥಕ್ಕೆ ಭಾಗಿಯಾಗಬೇಕಾಗುತ್ತದೆ. ಯೋ ಹಿ ಕಾಲವ್ಯತೀತೇಷು ಮಿತ್ರ ಕಾರ್ಯೇಷು ವರ್ತತೆ ಸಕೃತ್ವಾ ಮಹತೋಪ್ಯರ್ಥಾನ್ನ ಮಿತ್ರಾರ್ಥೇನ ಯುಜ್ಯತೆ. ಕಾರ್ಯ ಸಾಧನೆಯ ಉಪಯುಕ್ತ ಸಂದರ್ಭ ಕಳೆದು ಕಳೆದು ಅಂದರೆ ಕಾರ್ಯ ಸಾಧನೆಯ ಉಪಯುಕ್ತ ಸಂದರ್ಭ ಕಳೆದು ಹೋದ ಮೇಲೆ ಮಿತ್ರನ ಕಾರ್ಯದಲ್ಲಿ ತೊಡಗುವವನು ಹಿರಿದಾದ ಕಾರ್ಯಗಳನ್ನು ಸಿದ್ಧಗೊಳಿಸಿದರೂ ಮಿತ್ರನ ಪ್ರಯೋಜನವನ್ನು ಸಿದ್ಧಪಡಿಸದವನೂ ಎಂದೇ ತಿಳಿಯಲಾಗುತ್ತದೆ. ತದಿದಂ ಮಿತ್ರ ಕಾರ್ಯಂ ನ ಕಾಲಾತೀತಮರಿಂದಮ ಕ್ರಿಯತಾಂ ರಾಘವಸ್ತೈತತ್ ವೈದೇಹ್ಯಾ ಪರಿಮಾರ್ಗಣಂ. ಶತ್ರುದಮನನೇ, ಭಗವಾನ್ ಶ್ರೀರಾಮನು ನಮಗೆ ಪರಮ ಸುಹೃದನಾಗಿದ್ದಾನೆ. ಅವನ ಈ ಕಾರ್ಯದ ಸಮಯ ಕಳೆದು ಹೋಗುತ್ತಾ ಇದೆ. ಆದ್ದರಿಂದ ವೈದೇಹಿ ಸೀತೆಯನ್ನು ಹುಡುಕಲು ಪ್ರಾರಂಭಿಸಬೇಕು. ನ ಚ ಕಾಲಮತೀತಂತೆ ನಿವೇದಯತಿ ಕಾಲವಿತ್ ತ್ವರಮಾಣೋಪಿ ಸಮ ತ್ವರಮಾಣೋಪಿ ಸಪ್ರಾಜ್ಞಸ್ತವ ರಾಜನ್ವಶಾನುಗಃ. ರಾಜನೇ, ಪರಮ ಬುದ್ಧಿವಂತ ಶ್ರೀರಾಮನು ಸಮಯದ ಜ್ಞಾನವುಳ್ಳವನು ಹಾಗೂ ಅವನಿಗೆ ತನ್ನ ಕಾರ್ಯದ ಸಿದ್ಧಿಗಾಗಿ ಅವಸರ ಉಂಟಾಗಿದೆ. ಹೀಗಿದ್ದರೂ ಅವನು ನಿನ್ನ ಅಧೀನದಲ್ಲೇ ಇದ್ದಾನೆ. ಸಂಕೋಚದಿಂದ ತನ್ನ ಕಾರ್ಯದ ಸಮಯ ಕಳೆದು ಹೋಗುತ್ತಿದೆ ಎಂಬುದನ್ನು ನಿನ್ನಲ್ಲಿ ಹೇಳುತ್ತಿಲ್ಲ. ಕುಲಸ್ಯ ಹೇತುಸ್ಫೀತಸ್ಯ ದೀರ್ಘಬಂಧುಶ್ಚ ರಾಘವಃ ಅಪ್ರಮೇಯ ಪ್ರಭಾವಶ್ಚ ಸ್ವಯಂ ಚ ಪ್ರತಿಮೋ ಗುಣೈಃ ತಸ್ಯ ತ್ವಂ ಕುರು ವೈ ಕಾರ್ಯಂ ಪೂರ್ವಂ ತೇನ ಕೃತಂ ತವ ಹರೀಶ್ವರ ಕಪಿಶ್ರೇಷ್ಠ ನಾಜ್ಞಾಪಯಿತುಮರ್ಹಸಿ.
ವಾನರ ರಾಜನೇ, ಭಗವಾನ್ ಶ್ರೀರಾಮನು ಚಿರಕಾಲ ಮಿತ್ರತ್ವವನ್ನು ಇರಿಸುವವನಾಗಿದ್ದಾನೆ. ಅವನು ನಿನ್ನ ಸಮೃದ್ಧಶಾಲಿ ಕುಲದ ಅಭ್ಯುದಯಕ್ಕೆ ಕಾರಣನಾಗಿದ್ದಾನೆ. ಅವನ ಪ್ರಭಾವ ಅತುಲವಾಗಿದೆ. ಗುಣಗಳಲ್ಲಿಯೂ ಅಪ್ರತಿಮನಾಗಿದ್ದಾನೆ. ಈಗ ನೀನು ಅವನ ಕಾರ್ಯವನ್ನು ಮಾಡು, ಏಕೆಂದರೆ ಅವನು ನಿನ್ನ ಕಾರ್ಯವನ್ನು ಮೊದಲೇ ಮಾಡಿಬಿಟ್ಟಿರುವನು. ನೀನು ಮುಖ್ಯ ಮುಖ್ಯ ವಾನರರನ್ನು ಈ ಕಾರ್ಯಕ್ಕಾಗಿ ನೇಮಿಸು. ನಹಿ ತಾವತ್ ಭವೇತ್ ಕಾಲೋ ವ್ಯತೀತಶ್ಚೋದನಾದೃತೆ ಚೋದಿತಸ್ಯ ಹಿ ಕಾರ್ಯಸ್ಯ ಭವೇತ್ ಕಾಲ ವ್ಯತಿಕ್ರಮಃ. ಶ್ರೀರಾಮಚಂದ್ರನು ಹೇಳುವ ಮೊದಲೇ ನಾವು ಕಾರ್ಯ ಕಾರ್ಯ ಪ್ರಾರಂಭಿಸಿದರೆ ಸಮಯ ಕಳೆದು ಹೋದುದು ತಿಳಿಯಲಾಗುವುದಿಲ್ಲ. ಆದರೆ ಅವನು ಇದಕ್ಕಾಗಿ ಪ್ರೇರೇಪಿಸಿದಾಗ ನಾವು ಸಮಯ ಕಳೆಯುತ್ತಿದ್ದೇವೆ ಎಂದು ತಿಳಿಯಲಾಗುವುದು. ಏಕೆಂದರೆ ಮೊದಲೇ ಆರಂಭ ಕೆಲಸವು ಆರಂಭವಾಗಿ ಒಂದು ಹಂತವನ್ನು ತಲುಪಿದ್ದರೆ ಆಗ ಮುಂದಿನ ಕಾರ್ಯವಾಗುವುದು ಸುಲಭವಾಗುತ್ತದೆ. ಹಾಗಿಲ್ಲದೆ ಹೇಳಿಸಿಕೊಂಡು ಮಾಡಲು ಆರಂಭಿಸಿದರೆ ಸಹಜವಾಗಿಯೇ ಒಂದು ಕೆಲಸದಲ್ಲಿ ಸ್ವಲ್ಪ ಸಮಯವು ತೆಗೆದುಕೊಳ್ಳುವುದರಿಂದ ಅದನ್ನು ಎಲ್ಲರೂ ವಿಳಂಬವೆಂದೇ ವಿಳಂಬವೆಂದೇ ತೀರ್ಮಾನಿಸುತ್ತಾರೆ. ಅಕರ್ತುರಪಿ ಕಾರ್ಯಸ್ಯ ಭವಾನ್ ಕರ್ತಾ ಹರೀಶ್ವರ ಕಿಂ ಪುನಃ ಪ್ರತಿಕರ್ತುಸ್ತೆ ರಾಜ್ಯೇ ನ ಚ ಧನೇ ನ ಚ. ವಾನರ ರಾಜನೇ, ಯಾರು ನಿನ್ನ ಯಾವುದೇ ಉಪಕಾರ ಮಾಡದಿದ್ದರೂ ಅವನ ಕಾರ್ಯವನ್ನು ನೀನು ಸಿದ್ಧಗೊಳಿಸಬೇಕು. ಮತ್ತೆ ರಾಮನು ವಾಲಿಯ ವಧೆ ಮತ್ತು ರಾಜ್ಯ ಪ್ರದಾನ ಮಾಡಿ ನಿನ್ನ ಉಪಕಾರ ಮಾಡಿರುವನು. ಅವನ ಕಾರ್ಯ ನೀನು ಬೇಗನೆ ಮಾಡು. ಇದಕ್ಕಾಗಿ ಹೇಳುವುದೇನಿದೆ? ಶಕ್ತಿಮಾನಪಿ ವಿಕ್ರಾಂತೋ ವಾನರಕ್ಷರ್ಗಣೇಶ್ವರ ಕರ್ತುಂ ದಾಶರಥೇ ಪ್ರೀತಿಮಾಜ್ಞಾಯಾಂ ಕಿಂ ನ ಸಜ್ಜಸೆ. ವಾನರ ಮತ್ತು ಕರಡಿಗಳ ಒಡೆಯ ಸುಗ್ರೀವನೇ, ನೀನು ಶಕ್ತಿವಂತ ಮತ್ತು ಅತ್ಯಂತ ಪರಾಕ್ರಮಿಯಾಗಿರುವೆ. ಹೀಗಿದ್ದರೂ ದಶರಥನಂದನ ಶ್ರೀರಾಮನ ಪ್ರಿಯ ಕಾರ್ಯ ಮಾಡಲು ವಾನರರಿಗೆ ಅಪ್ಪಣೆ ಮಾಡುವುದರಲ್ಲಿ ಏಕೆ ವಿಳಂಬ ಮಾಡುತ್ತಿರುವೆ? ಕಾಮಂ ಖಲು ಶರೈಃ ಶಕ್ತಾ ಸುರಾಸುರಮನೋ ಮಹೋರಗಾಂ ವಶೇ ದಾಶರಥಿ ಕರ್ತುಂ ತತ್ಪ್ರತಿಜ್ಞಾಮವೀಕ್ಷತೆ. ದಶರಥ ಕುಮಾರ, ಭಗವಾನ್ ಶ್ರೀರಾಮನು ತನ್ನ ಬಾಣಗಳಿಂದ ಸಮಸ್ತ ದೇವತೆಗಳನ್ನು, ಅಸುರರನ್ನು, ದೊಡ್ಡ ದೊಡ್ಡ ನಾಗಗಳನ್ನು ಕೂಡ ವಶಪಡಿಸಿಕೊಳ್ಳಬಲ್ಲನು. ಇದರಲ್ಲಿ ಸಂದೇಹವೇ ಇಲ್ಲ. ಆದರೆ ನೀನು ಅವನ ಕಾರ್ಯವನ್ನು ಮಾಡಲು ಪ್ರತಿಜ್ಞೆ ಮಾಡಿರುವೆ. ಅದರ ದಾರಿಯನ್ನು ನೋಡುತ್ತಿದ್ದಾನೆ ಅವನು. ಪ್ರಾಣತ್ಯಾಗ ವಿಶಂಕೇನ ಕೃತಂ ತೇನ ಮಹತ್ಪ್ರಿಯಂ ತಸ್ಯ ಮಾರ್ಗಮ ವೈದೇಹೀಂ ಪೃಥಿವ್ಯಾಮಪಿ ಚಾಂಬರೇ. ಅವನು ನಿನಗಾಗಿ ವಾಲಿಯ ಪ್ರಾಣಗಳನ್ನು ಕಳೆಯಲು ಕೂಡ ಹಿಂಜರಿಯಲಿಲ್ಲ. ಅವನು ನಿನ್ನ ದೊಡ್ಡ ಪ್ರಿಯ ಕಾರ್ಯವನ್ನು ಮಾಡಿಬಿಟ್ಟಿರುವನು. ಆದ್ದರಿಂದ ಈಗ ನಾವು ಅವನ ಪತ್ನಿ ವಿದೇಹ ಕುಮಾರಿ ಸೀತೆಯು ಭೂತಳದಲ್ಲಾಗಲಿ ಆಕಾಶದಲ್ಲಾಗಲಿ ಎಲ್ಲೇ ಇದ್ದರೂ ಹುಡುಕಬೇಕು.
ದೇವದಾನವ ಗಂಧರ್ವ ಅಸುರಾ ಸಮರುದ್ಗಣಾಃ ನ ಚ ಭ ನ ಚ ಯಕ್ಷಾ ಭಯಂ ತಸ್ಯ ಕುರ್ಯುಃ ಕಿಮಿವ ರಾಕ್ಷಸಾಃ. ದೇವತೆಗಳು, ದಾನವರು, ಗಂಧರ್ವರು, ಅಸುರರು, ಮರುದ್ಗಣರು, ಯಕ್ಷರು ಯಾರೂ ಶ್ರೀರಾಮನನ್ನು ಭಯಪಡಿಸಲಾರರು. ಹೀಗಿರುವಾಗ ರಾಕ್ಷಸರ ಮಾತಾದರೂ ಏನಿದೆ? ತದೇವಂ ಶಕ್ತಿಯುಕ್ತಸ್ಯ ಪೂರ್ವಂ ಪ್ರತಿಕೃತಸ್ತಥಾ ರಾಮಸ್ಯಾರ್ಹಸಿ ಪಿಂಗೇಶ ಕರ್ತುಂ ಸರ್ವಾತ್ಮನಾ ಪ್ರಿಯಂ. ವಾನರ ರಾಜನೇ, ಇಂತಹ ಶಕ್ತಿಶಾಲಿ ಹಾಗೂ ಮೊದಲೇ ಉಪಕಾರ ಮಾಡುವ ಭಗವಾನ್ ಶ್ರೀರಾಮನ ಪ್ರಿಯ ಕಾರ್ಯವನ್ನು ನೀನು ನಿನ್ನ ಎಲ್ಲ ಶಕ್ತಿ ತೊಡಗಿಸಿ ಮಾಡಬೇಕು. ನಾಧಸ್ತಾದವನೌ ನಾಪ್ಸು ಗತಿರ್ನೋಪರಿಚಾಂಬರೇ ಕಸ್ಯಚಿತ್ ಸಜ್ಜತೆ ಸ್ಮಾಕಂ ಕಪೀಶ್ವರ ತವಾಜ್ಞಯ. ಕಪೀಶ್ವರನೇ, ನೀನು ಆಜ್ಞಾಪಿಸಿದರೆ ನೀರಿನಲ್ಲಿ, ನೆಲದಲ್ಲಿ, ಪಾತಾಳದಲ್ಲಿ, ಆಕಾಶದಲ್ಲಿ ಎಲ್ಲೇ ಆದರೂ ನಮ್ಮಗಳ ಗತಿ ಕುಂಠಿತವಾಗಲಾರದು. ತದಾ ಜ್ಞಾ ತದಾ ಜ್ಞಾಪಯ ಕಂ ಕಿಂ ತೇ ಕುತೋ ವಾಪಿ ವ್ಯವಸ್ಯತೋ ಹರಯೋ ಹ್ಯಪ್ರದೃಷ್ಟ್ಯಾಸೆ ಸಂತಿ ಕೋಟ್ಯಗ್ರತೋ ನಘಃ. ನಿಷ್ಪಾಪ ಕಪಿರಾಜನೇ, ಯಾರು ಎಲ್ಲಿಂದ ಹೇಗೆ ನಿನ್ನ ಆಜ್ಞೆಯನ್ನು ಪಾಲಿಸಲು ಉದ್ಯೋಗ ಮಾಡಬೇಕೆಂದು ಆಜ್ಞಾಪಿಸು. ನಿನ್ನ ಅಧೀನದಲ್ಲಿ ಯಾರೂ ಸೋಲಿಸಲಾರದ ಕೋಟ್ಯಾವಧಿ ವಾನರರು ಇದ್ದಾರೆ. ತಸ್ಯ ತದ್ವಚನಂ ಶ್ರುತ್ವಾ ಕಾಲೇ ಸಿನ್ ಸಾಧು ನಿರೂಪಿತಂ ಸುಗ್ರೀವಃ ಸತ್ವ ಸಂಪನ್ನಶ್ಚಕಾರ ಮತಿಮುತ್ತಮಾಂ. ಸುಗ್ರೀವನು ಸತ್ವಗುಣ ಸಂಪನ್ನನಾಗಿದ್ದನು. ಹನುಮಂತನು ಸರಿಯಾದ ಸಮಯದಲ್ಲಿ ಚೆನ್ನಾಗಿ ಹೇಳಿದ ಮಾತನ್ನು ಕೇಳಿ ಭಗವಾನ್ ಶ್ರೀರಾಮನ ಉತ್ತಮ ಕಾರ್ಯವನ್ನು ಮಾಡಲು ನಿಶ್ಚಯಿಸಿದನು. ಸಂಸದಿ ಸಂಸದಿ ದೇಶಾತಿಮತಿಮಾನ್ ನೀಲಂ ನಿತ್ಯಕೃತೋದ್ಯಮಂ ದಿಕ್ಷು ಸರ್ವಾಸು ಸರ್ವೇಷಾಂ ಸೈನ್ಯಾನಾಮಪ ಸೈನ್ಯಾನಾಮುಪಸಂಗ್ರಹೇ ಯಥಾ ಸೇನಾ ಸಮಗ್ರಾಮೇ ಯೂಥಪಾಲಾಶ್ಚ ಸರ್ವಶಃ ಸಮಾಗಚ್ಚಂತ್ಯ ಸಂಗೇನ ಸೇನಾಗ್ರೇಯೇಣ ತಥಾ ಕುರು. ಅವನು ಪರಮ ಅಂದರೆ ಸುಗ್ರೀವನು ಪರಮ ಬುದ್ಧಿವಂತನಾಗಿದ್ದನು. ಆದ್ದರಿಂದ ನಿತ್ಯ ಉದ್ಯಮಶೀಲನಾದ ನೀಲ ಎಂಬ ವಾನರನಿಗೆ ಸಮಸ್ತ ದಿಕ್ಕುಗಳಿಂದ ಎಲ್ಲರ ವಾನರ ಸೈನ್ಯವನ್ನು ಒಟ್ಟುಗೂಡಿಸುವಂತೆ ಆಜ್ಞಾಪಿಸಿ, ನನ್ನ ಎಲ್ಲ ಸೈನ್ಯವು ಇಲ್ಲಿ ಬಂದು ನೆರೆಯಲು ಮತ್ತು ಎಲ್ಲ ಯೂಥಪತಿಗಳು ತಮ್ಮ ಸೈನ್ಯ ಮತ್ತು ಸೇನಾಧಿಪತಿಗಳೊಂದಿಗೆ ತಡಮಾಡದೆ ಇಲ್ಲಿ ಉಪಸ್ಥಿತವಾಗುವಂತೆ ಪ್ರಯತ್ನಿಸು ಎಂದು ಕೇಳಿದನು. ಏ ಯೇ ತ್ವಂತಪಾಲಾ ಶೀಘ್ರಗ ವ್ಯವಸಾಯಿನಃ ಸಮಾನಯಂತು ತೇ ಶೀಘ್ರಂ ತ್ವರಿತಾ ಶಾಸನಾನ್ ಮಮ ಸ್ವಯಂ ಚಾನಂತರಂ ಕಾರ್ಯಂ ಭವಾನೇನ ಭವಾನೇವಾನುಪಶ್ಯತು. ರಾಜ್ಯದ ಸೀಮಾ ರಕ್ಷಕರಾದ ಶೀಘ್ರಗಾಮಿ ವಾನರರೆಲ್ಲರೂ ನನ್ನ ಆಜ್ಞೆಯಂತೆ ಬೇಗನೆ ಇಲ್ಲಿಗೆ ಬರಲಿ. ಇದಲ್ಲದೆ ಬೇರೆ ಅಗತ್ಯವಾದ ಕರ್ತವ್ಯವಿದ್ದರೆ ನೀನು ಅದರ ಕುರಿತು ವಿಚಾರ ಮಾಡು. ತ್ರಿಪಂಚರಾತ್ರಾದೂರ್ಧ್ವಂ ಯಃ ಪ್ರಾಪ್ನುಯಾದಿಹ ವಾನರಃ ತಸ್ಯ ಪ್ರಾಣಾಂತಿಕೋ ದಂಡೋ ಪಾತ್ರ ಕಾರ್ಯ ವಿಚಾರಣ. ಹದಿನೈದು ದಿನಗಳೊಳಗಾಗಿ ಇಲ್ಲಿಗೆ ಬರದಿರುವ ವಾನರರಿಗೆ ದೇಹಾಂತ ಶಿಕ್ಷೆಯನ್ನು ಕೊಡಲಾಗುವುದು. ಇದರಲ್ಲಿ ಬೇರೇನು ವಿಚಾರ ಮಾಡಬಾರದು. ಹರಿ ಹರೀಂಶ್ಚ ವೃದ್ಧಾನುಪಯಾತು ಸಾಂಗದೋ ಭವಾನ್ ಮಮಾಜ್ಞಾಮಧಿಕೃತ್ಯ ನಿಶ್ಚಿತಂ ಇತಿ ವ್ಯವಸ್ಥಾಂ ಹರಿಪುಂಗವೇಶ್ವರೋ ವಿಧಾಯ ವೇಶ್ಮ ಪ್ರವಿವೇಶ ವೀರ್ಯವಾನ್. ಇದು ನನ್ನ ನಿಶ್ಚಿತವಾದ ಅಪ್ಪಣೆಯಾಗಿದೆ. ಇದಕ್ಕನುಸಾರ ಈ ವ್ಯವಸ್ಥೆಯ ಅಧಿಕಾರ ಪಡೆದು ಅಂಗದನೊಂದಿಗೆ ನೀನು ಸ್ವತಃ ಹಿರಿಯ ವೃದ್ಧ ವಾನರರ ಬಳಿಗೆ ಹೋಗು. ಹೀಗೆ ವ್ಯವಸ್ಥೆ ಮಾಡಿ ಮಹಾಬಲಿ ವಾನರ ರಾಜ ಸುಗ್ರೀವನು ತನ್ನ ಅರಮನೆಗೆ ನಡೆದನು. ಇಲ್ಲಿಗೆ ಶ್ರೀ ವಾಲ್ಮೀಕಿ ವಿರಚಿತ ಆರ್ಷರಾಮಾಯಣ ಆದಿಕಾವ್ಯದ ಕಿಷ್ಕಿಂಧಾಕಾಂಡದ ಇಪ್ಪತ್ತೊಂಬತ್ತನೆಯ ಸರ್ಗ ಸಂಪೂರ್ಣವಾಯಿತು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.